ಸದಾ ಬ್ಯೂಟಿಫುಲ್ ಆಗಿ ರೆಡಿಯಾಗುತ್ತಿದ್ದ ಸ್ಪಂದನಾ ಮೇಲೆ ನೆಟ್ಟಿಗರ ಕಣ್ಣು. ಈಗ ಆ ಸೀರೆ ಒಡವೆಗಳನ್ನ ಯಾರು ಬಳಸ್ತಿದ್ದಾರೆ? ರಾಘು ಕೊಟ್ಟ ಉತ್ತರವಿದು. ಜೀವನ ನಡೆಯುತ್ತಿದೆ. ಅವತ್ತು ಅದೇ ಮಾತು ಹೇಳಿದ್ದೆ, ಇವತ್ತು ಅದೇ ಮಾತು ಹೇಳುತ್ತಿರುವೆ. ಸ್ಪಂದನಾ ಎಂದಿಗೂ ಮಗ ಮತ್ತು ನನ್ನ ಜೊತೆ ಇರ್ತಾರೆ ಎಂದು ವಿಜಯ್ ಹೇಳಿಕೊಂಡಿದ್ದಾರೆ. ಪ್ರತಿ ತಿಂಗಳು ಆರನೇ ತಾರೀಕು ಬಂದರೆ ಬೇಸರ ಆಗುವುದು ನಿಜ. ಉಳಿದ ದಿನ ಹಿಂಸೆಗೆ ಪರ್ಯಾಯವಾಗಿ ಸ್ನೇಹಿತರು, ಕೆಲಸ ಅಂತ ಇರ್ತೀವಿ. ಆದರೆ ಆರನೇ ತಾರೀಕಿನಂದು ಕಷ್ಟ ಆಗತ್ತೆ ಎಂದು ಖಾಸಗಿ ಚಾನೆಲ್ನಲ್ಲಿ ರಾಘು ಮಾತನಾಡಿದ್ದಾರೆ. ನನ್ನ ಮನಸ್ಸಿಗೆ ಬೇಸರ ಆಗುತ್ತೆ. ಆ ದಿನ ಆಕೆಯನ್ನ ವಿಶೇಷವಾಗಿ ನೆನಪಿಸಿಕೊಳ್ಳಬೇಕು ಅನ್ಸುತ್ತೆ. ನಾನು ಬಹಳ ಗೌರವವಾಗಿ ಕಾಣುವ ವ್ಯಕ್ತಿಗಳಲ್ಲಿ ಆಕೆಯೂ ಸಹ ಒಬ್ಬಳು. ಸ್ಪಂದನ ಧರಿಸುತ್ತಿದ್ದ ಪ್ರತಿಯೊಂದು ವಸ್ತುಗಳನ್ನು ಕಾಪಾಡಿಕೊಂಡಿರುವೆ. ಸ್ಪಂದನಾಳನ್ನ ಕಾಪಾಡಿಕೊಂಡು ಬಂದಿದ್ದೆ. ಆಕೆ ಬಹಳ ಸಿಂಪಲ್ ಆಗಿ ಇರ್ತಿದ್ಲು. ಜನರಿಗೆ ಯಾವ ಸಮಯದಲ್ಲಿ ಏನು ಕಷ್ಟ ಆಗತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೋಸ್ಕರ ಇರಬೇಕು ಅನ್ನೋ ವ್ಯಕ್ತಿತ್ವದವರು ಆಕೆ ಅಲ್ಲ. ಇನ್ನು ಸ್ಪಂದನಾ ಸೀರೆಗಳು, ಒಡವೆಗಳು ಹಾಗೆಯೇ ಇದೆ, ಅವಳ ಜೊತೆನೇ ಇದೆ. ಅದು ಎಲ್ಲೂ ಹೋಗುವುದಿಲ್ಲ. ಅವುಗಳನ್ನು ನೋಡಿದಾಗ ಆಕೆಯನ್ನ ನೋಡಿದಂತೆ ಅನಿಸುತ್ತೆ. ಸ್ಪಂದನಾ ಜೊತೆಯಲ್ಲಿದ್ದಾಳೆ. ಮಗ ಮತ್ತು ನಾನು ಆಕೆಯನ್ನ ನೋಡುತ್ತಿರುತ್ತೀವಿ. ಅಡುಗೆ ಮಾಡಲು ಅಕ್ಕ ಬರ್ತಾರೆ, ತಮ್ಮನ ಹೆಂಡತಿ ಬರ್ತಾರೆ. ಜೀವನ ನಡೆಯುತ್ತಿದೆ ಎಂದಿದ್ದಾರೆ ರಘು.